ನಮ್ಮ ಯಜಮಾನ್ರು ಹೊಟ್ಟೋಗಿದ್ದಾರೆ ಅದು ನಮ್ಗೆ ಲೈಫ್ ಲಾಂಗ್ ನಮ್ಮ ಜೊತೆ ಆ ನೋವು ಇದ್ದೇ ಇರುತ್ತೆ ಅಟ್ಲೀಸ್ಟ್ ಅವ್ರು ಸಾವಿಗೆ ನ್ಯಾಯ ಸಿಕ್ಕಿದ್ರೆ ಅವ್ರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ ನಾನು ಇಷ್ಟೇ ಮಾತಾಡೋಕ್ಕಾಗೋದು ದಯವಿಟ್ಟು ನಂಗೆ ಬೇರೆಯನ್ನು ಕೇಳಬೇಡಿ ಎಲ್ಲ ಮುಂದೆ ತನಿಖೆಗೆ ನಾನು ಕೊಟ್ಟಿದ್ದೀನಿ ತನಿಖೆ ಆದಮೇಲೆ ಎಲ್ಲ ನಿಮಗೆ ಗೊತ್ತಾಗುತ್ತೆ ಸರ್ ಮೊದಲು ಯಾವಾಗಲೂ ಯಜಮಾನ್ ಹೇಳೋರು ಸರ್ ಈ ಥರ ಎಲ್ಲ ಕಾಟ ಕೊಡ್ತಾರೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಬಟ್ ಈ ಮಟ್ಟಕ್ಕೆ ಹೋಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಸರ್ ಮೇಡಮ್ ನಿಮಗೆ ದರ್ಶನ್ ಅವರು ಉಪೇಂದ್ರ ಅವರು ಇವರೆಲ್ಲ ತುಂಬ ಅತ್ಯಾಪ್ತರು ಆಲ್ಮೋಸ್ಟ್ ಅಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ತರ ಇದ್ರು ಇವ್ರ ಹತ್ರ ಎಲ್ಲ ಹೇಳ್ಕೊಳ್ಳೋ ಅಂತ ಇದು ಮಾಡಿರ್ಲಿಲ್ವ ನೀವು ಅಂತ ಎಲ್ಲೋ ಒಂದ್ ಕಡೆ ಹೇಳ್ಕೊಂಡಿದ್ರೆ ಬಹುಶಃ ಕರೆದು ಕೂರಿಸಿ ಮಾತಾಡಿ ಇದಕ್ಕೊಂದು ಪರಿಹಾರ ಕಂಡ್ಕೊಳ್ಬಹುದಿತ್ತಲ್ಲ ಇಷ್ಟೊಂದು ಬಟ್ ಈ ಈ ತರ ಸಂದರ್ಭ ಬರುತ್ತೆ ಅಂದ್ರೆ ಅವರು ಯಜಮಾನ್ರು ಹಂಚ್ಕೊಂಡಿದ್ರು ಇಲ್ವಾ ಅದು ನನ್ಗೆ ಗೊತ್ತಿಲ್ಲ ಸರ್ ನಮ್ಮ ಹತ್ರ ಹೇಳಿದಾಗ ಮಾತ್ರ ನಮ್ಮ ಕಡೆಯಿಂದ ನಾವು ಎಷ್ಟಾಗುತ್ತೋ ಅಷ್ಟು ಸಹಕಾರ ಕೊಟ್ಟಿದ್ದೀವಿ ನಾನು ಅವ್ರಿಗೊಂದು ಶಕ್ತಿಯಾಗಿ ನಿಂತಿದ್ದೀನಿ ಪಾಪ ಅವರು ಅದನ್ನು ಹೇಳಿದ್ದಾರೆ ನನ್ನ ರೇಖಾ ನನ್ನ ಶಕ್ತಿಯಾಗಿ ನಿಂತಿದ್ದಾಳೆ ನನ್ನ ಮಕ್ಕಳು ನನ್ನ ಪ್ರಾಣ ಅಂತ ಅದು ಹೇಳಿದ್ದಾರೆ ಅದು ಬಿಟ್ಟರೆ ಇನ್ನೇನಿಲ್ಲ ಸರ್ ಏನೇನು ಸಿಕ್ಕುತ್ತೋ ಫ ಅವ್ನು ಫೋರ್ಜರಿ ಮಾಡಿರೋದು ಸುರೇಶ್ ಫೋರ್ಜರಿ ಮಾಡಿರೋದು ಅವನು ಅವಾಗವಾಗ ಇದ್ದು ಲಾಸ್ಟ್ ಕಾಲ್ ಅವನದೇ ಬಂದಿರೋದು ನಾನು ಎಲ್ಲ ತನಿಖೆ ಅಧಿಕಾರಿಗಳು ನಾನು ಹೇಳಿದ್ದೀನಿ ಸರ್

ಅವನು ಅವನಿಗೆ ಹೆಂಗ್ ಬೇಕೋ ಹಂಗೆ ಮಾಡಿಕೊಂಡು ಎಲ್ಲ ಮಾಡಿ ನಮ್ಮ ನಮ್ಮ ಸಂಸಾರನ ಈ ಥರ ತಂದ್ಬಿಟ್ಟ ಸರ್ ನಮ್ಮ ನಿಮ್ಗೆ ಎಲ್ರಿಗೂ ಗೊತ್ತು ಎಷ್ಟು ಒಳ್ಳೆಯವರು ಒಬ್ರಿಗೂ ಓದಿ ಕೆಟ್ಟದ್ದು ಬಯಸಿಲ್ಲ ನಾವಾಯಿತು ನಮ್ಮ ಫ್ಯಾಮಿಲಿ ಆಯಿತು ನಮ್ಮ ಜೀವನ ಆಯಿತು ನಮ್ಮ ಪಾಡು ನಾವು ನಾವು ಯಾರ ತಂಟೆಗೂ ಹೋಗಿಲ್ಲ ಆದರೆ ಇಂಥ ಫ್ಯಾಮಿಲಿನ ಅವ್ನು ಹಾಳು ಮಾಡಿಬಿಟ್ಟ ಸರ್ ಹೊಡೆದ್ಬಿಟ್ಟ ಸರ್ ನಂಗೆ ಕನ್ಸ್ಟ್ರಕ್ಷನ್ ನನಗೇನಷ್ಟು ಐಡಿಯಾ ಇಲ್ಲ ಸರ್ ನಂಗೆ ಗೊತ್ತಿರ್ಲಿಲ್ಲ ಸರ್ ಇತ್ತೀಚೆಗೆ ಗೊತ್ತಾಯ್ತು ಅಷ್ಟೇ ಸರ್ ಸರ್ಕಾರ ಮಾಡಿ ಸೀಲ್ ಹಾಕಿದ್ದಾರೆ ಅದ್ರ ದುಡ್ಡು ನಾವೇನು ತಗೊಂಡಿಲ್ಲ ಸರ್ ಎಲ್ಲಾದ್ರ ಮೇಲೂ ಅವನೇ ತೆಗ್ಸಿ ಅವನೇ ಹಾಕ್ಸ್ಕೊಂಡು ಅವನಿಗೆ ಹೆಂಗ್ ಬೇಕೋ ಹಂಗೆ ನಮ್ಮ ಯಜಮಾನ್ರನ್ನ ಅದೇನು ಬ್ಲ್ಯಾಕ್ ಮೇಲ್ ಇಟ್ಕೊಂಡಿದ್ನೋ ಗೊತ್ತಿಲ್ಲ ಸರ್ ಅವನಿಗೆ ಅವ್ನು ಹೆಂಗ್ ಬೇಕೋ ಹಂಗೆ ಆಡಿಸಿದ್ದಾನೆ ಸರ್ ಅವನಿಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡ್ಕೊಂಡಿದ್ದಾನೆ ಸರ್ ಅವರಿಗೆ ಕಿರುಕುಳ ಕೊಟ್ಟಿದ್ದಾನೆ ಅವರು ಸಾಯಕ್ಕೆ ಅವನೇ ಕಾರಣ ಅವನ ಜೊತೆ ಅವನ ಪಾರ್ಟ್ನರ್ ಹೊಮ್ಮಣ್ಣಂಗೂ ಗೊತ್ತಿದೆ ಅಕೌಂಟೆಂಟ್ ಸುದೀನ್ಂಗೂ ಗೊತ್ತಿದೆ ತನಿಖಾ ಅಧಿ ಅಧಿಕಾರಿಗಳು ತನಿಖೆಯೂ ಇದ್ದಾರೆ ನಮ್ಗೆ ನ್ಯಾಯ ಕೊಡಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್ ಕೊಡ್ಸೇ ಕೊಡಿಸ್ತಾರೆ ದಯವಿಟ್ಟು ನೀವು ನನಗೆ ಹೆಲ್ಪ್ ನ್ಯಾಯ ಕೊಡಿಸ್ಕೊಡಿ ಸರ್